ಹಾಯ್ ಹಲೋ ಫ್ರೆಂಡ್ಸ್, ನಿಮಗೆಲ್ಲರಿಗೂ ಹನ್ನೊಂದನೆಯ ಮಿನಿ ವ್ಲಾಗ್ಗೆ ಆತ್ಮೀಯವಾದ ಸ್ವಾಗತ. ಏನಪ್ಪ ಇದು ಮಿನಿ ವ್ಲಾಗ್ ಅಂತ ಹೇಳಿ ವಿಡಿಯೋ ಕಾಲಮಲ್ಲಿ ಹಾಕಿದ್ದಾರೆ ಅಂತ ಅನ್ಕೊಂತೀರಾ? ನಾವು ಯೂಟ್ಯೂಬಲ್ಲಿ ಕೆಲವೊಂದು ಸರಿ ನಾವು ರೀಚ್ ಆಗಬೇಕು ಅಂತ ಹೇಳಿದ್ರೆ ಕೆಲವೊಂದು ಬದಲಾವಣೆಗಳನ್ನ ನಾವೇ ತರಬೇಕಾಗುತ್ತೆ. ಸೊ ನಾನು ಮಿನಿ ವ್ಲಾಗ್ನ ಶಾರ್ಟ್ಸ್ ಕಾಲಮಲ್ಲಿ ಬಿಟ್ಟು ವೀಡಿಯೋಸ್ ಕಾಲಮಲ್ಲೇ ಹಾಕಿಬಿಟ್ಟು ಇನ್ನು ಮುಂದೆ ಮಿನಿ ವ್ಲಾಗ್ ಅಂತ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು support ಮಾಡಿ ಫ್ರೆಂಡ್ಸ್. ಯಾಕೆಂದರೆ ಅಸಾಧ್ಯ ಅನ್ನೋ ಪದದಲ್ಲಿ ಸಾಧ್ಯ ಅನ್ನೋದು ಇದೆ ಅಲ್ವಾ? ನೋಡೋಣ, ಸಾಧಿಸಿ ತೋರಿಸೋಣ ಅಲ್ವಾ? ಕೆಲವೊಂದು ಸರಿ ಬದಲಾವಣೆ ತುಂಬ ಅತ್ಯಗತ್ಯ. ಆ ಬದಲಾವಣೆನ ಒಂದ್ಸರಿ ನಾವೇ ಮಾಡೋಣ ಅಂತ. ಈ ಮಿನಿ ವ್ಲಾಗ್ಗಳಲ್ಲಿ ಮುಂದೆ ಹೇಗಿರುತ್ತೆ ಅಂದರೆ ವೀಡಿಯೋಸ್ ರ್ಯಾಂಡಮ್ ಆಗಿರುತ್ತೆ, ಬಟ್ ಅದಕ್ಕೆ ನಾನು ಒಂದೊಂದು ಟಾಪಿಕ್ ಅಥವಾ ಒಂದೊಂದು ಮೋಟಿವೇಶನು ಇಲ್ಲ ಒಂದು ಫನ್ನೋ ಕಾಮಿಡಿನೋ what ever ಏನೇ ಇರ್ಬೋದು ಅದನ್ನು ಆ್ಯಡ್ ಮಾಡಿಕೊಂಡು ಒಂದು ಮಿನಿ ವ್ಲಾಗ್ನ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ದಯವಿಟ್ಟು ನನಗೆ support ಮಾಡಿ, ಯಾವುದೇ ಕಾರಣಕ್ಕೂ ಸಪೋರ್ಟ್ ಮಾಡದೆ ಇರಬೇಡಿ. ಓಕೆ ನಾವು ಫ್ರೆಂಡ್ಸ್, ಈ ಥರ ಮಿನಿ ವ್ಲಾಗ್ಗೆ ತಮ್ನೇಲ್ ಇರೋದಿಲ್ಲ, ಸೊ ಅದನ್ನೇ ಮಿನಿ ವ್ಲಾಗ್ ಅಂದ್ಕೊಳ್ಳಿ. ಲಾಂಗ್ ವೀಡಿಯೋಸಿಗೆ ಮಾತ್ರ ತಮ್ನೇಲ್ ಹಾಕಿ ವೀಡಿಯೋಸ್ ಮಾಡ್ತೀನಿ ಅಂತ ಹೇಳ್ತಾ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. Thank you.